ಸರ್ಕಾರ ಇದೆಯೋ ಅಥವಾ ಇಲ್ವೋ, ಬಡಜನರ ಗೋಳು ಕೇಳೋರು ಯಾರೂ ಇಲ್ಲದಂತಾಗಿದೆ ಬೀದರ್ನಲ್ಲಿ. ಉಸ್ತುವಾರಿ ಸಚಿವರು ಇದ್ದಾರೋ ಅಥವಾ ಇಲ್ವೋ, ಸ್ಥಳೀಯ ಶಾಸಕರಿಗಂತೂ ಜನರ ಚಿಂತನೆ ಇಲ್ಲ. ಕಂಡ ಕಂಡಲ್ಲೆಲ್ಲ ಕೋಟಿ ಕೋಟಿ ಲೆಕ್ಕದಲ್ಲಿ ಬೋರ್ಡ್ಗಳು ಹಾಕೊಂಡು ಕಾಮಗಾರಿ ಮಾಡ್ತಾ ಇದ್ದೀನಿ ಅಂತ ಶೋ ಪುಟ್ ಅಪ್ ಮಾಡೋದು ಬಿಟ್ಟು ಕಾಮಗಾರಿ ಅಂತೂ ಶೂನ್ಯವಾಗಿದೆ ಅಂತ ಶಶಿಕುಮಾರ್ ಪೊಲೀಸ್ ಪಾಟೀಲ್ ಅವರು ವಾಗ್ದಾಳಿಯನ್ನ ನಡೆಸಿದ್ರು. ಅಲಿಯಾಬಾದ್ ನಿಂದ ನೌಬಾದ್ ಕಮಾನ್ ವರೆಗೂ ಇರುವಂತ ಒಂದು ದೊಡ್ಡ ರಸ್ತೆ ಹತ್ತತ್ರ ಒಂದು ವರ್ಷ ಆಗ್ತಾ ಬರ್ತಾ ಇದೆ. ಇಲ್ಲಿವರೆಗೂ ಕಾಮಗಾರಿ ಮಾಡಕ್ಕೆ ಮುಂದಾಗದೇ ಇರುವಂತಹ ಶಾಸಕರು ಮತ್ತೆ ಇಲ್ಲಿರುವಂತಹ ಲೋಕೋಪಯೋಗಿ ಅಧಿಕಾರಿ ಕಾಮಶೆಟ್ಟಿ ಅವರು. ಇದೀಗ ನೀವು ನೋಡ್ತಾ ಇರುವಂತಹ ದೃಶ್ಯಾವಳಿ ನೌಬಾದ್ನಿಂದ ಅಲಿಯಾಬಾದ್ನ ರಿಂಗ್ ರಸ್ತೆ ಆಗಿದೆ. ರಸ್ತೆ ಮಾಡಲು ವಿಳಂಬ ಮಾಡ್ತಿರುವುದರ ಕಾರಣ ಉತ್ತರ ಕ್ಷೇತ್ರದ ಪ್ರಭಾವಿ ವ್ಯಕ್ತಿಯಾಗಿರುವಂತಹ ಶಶಿಕುಮಾರ್ ಪೊಲೀಸ್ ಪಾಟೀಲ್ ಅವರು ಲೋಕೋಪಯೋಗಿಯ ಸಹಾಯಕ ಉಪನಿರ್ದೇಶಕರಿಗೆ ಕರೆ ಮಾಡಿ ತಿಳಿಸಿದ್ರೆ, ಮಳೆಗಾಲ ಬರ್ತಾ ಇದೆಯಲ್ಲ, ಅದನ್ನು ಒಂದಿಷ್ಟು ಟಚ್ ಅಪ್ ಕೆಲಸನ ಮಾಡ್ತೀನಿ ಅಂತ ಹೇಳಿದ್ರು. ಸತತವಾಗಿ ಸುರಿದ 4 ದಿವಸದ ಮಳೆಗೆ ಟಚ್ ಅಪ್ ಕೆಲಸವೂ ಸಹ ಕೆತ್ತು ಮತ್ತೆ ಅದೇ ರೀತಿಯ ರಸ್ತೆಯಲ್ಲಿ ದೊಡ್ಡ ದೊಡ್ಡ ಗುಂಡಿಗಳು ತೇಲಿಕೊಂಡಿವೆ. ಅದರಿಂದ ಜನಸಾಮಾನ್ಯರು ಬಹಳಷ್ಟು ಸಂಕಷ್ಟವನ್ನ ಅನುಭವಿಸುತ್ತಿದ್ದಾರೆ ಎನ್ನುವ ಮಾತುಗಳನ್ನ ಲೋಕೋಪಯೋಗಿಯವರಿಗೂ ತಿಳಿಸಿದ್ರು. ಇಲ್ಲಿಯವರೆಗೆ ಯಾವುದೇ ಕಾಮಗಾರಿ ಮಾಡದೆ, ಅಭಿವೃದ್ಧಿ ಕಡೆ ಚಿಂತನೆನೇ ಮಾಡದೆ ಸಚಿವರು, ಶಾಸಕರು ಸೇರಿದಂತೆ ಜಿಲ್ಲಾಡಳಿತ ಮೌನಕ್ಕೆ ಜಾರಿದ್ದಾರೆ. ಈ ಜನರ ಸಮಸ್ಯೆಯನ್ನ ನೋಡದೆ ಸುಮ್ಮನೆ ಕುಂತಿದ್ದಾರೆ. ಲೋಕೋಪಯೋಗಿಯಿಂದ ಅರಣ್ಯ ಇಲಾಖೆಗೆ ಒಂದು ಪತ್ರವನ್ನ ಬರೀತಾರೆ. ಅದು ನಮ್ಮ ರಸ್ತೆ ಕಾಮಗಾರಿ ಮಾಡಬೇಕಾಗಿದೆ, ತಾವು ಇಲ್ಲಿರುವಂಥ ಗಿಡ ಮರಗಳನ್ನು ತೆರವುಗೊಳಿಸ್ಬೇಕಂತ ಕಳಿಸಿದ್ರು. ಅದೇ ಬೆನ್ನಲ್ಲೇ ಅರಣ್ಯ ಇಲಾಖೆಯಿಂದಲೂ ಸಹ ಲೋಕೋಪಯೋಗಿಗೆ ನಮಗೆ ಮರಗಿಡಗಳನ್ನು ತೆರವುಗೊಳಿಸಲು ಇಷ್ಟು ಹಣ ಆಗುತ್ತೆ ಅಂತ ಅವರು ಪತ್ರ ಬರೀತಾರೆ. ಅದಕ್ಕೂ ಇವರು ಯಾವುದೇ ರೀತಿಯ ರೆಸ್ಪಾನ್ಸ್ ನೀಡದೆ ಲೋಕೋಪಯೋಗಿಯ ಅಧಿಕಾರಿಗಳಾಗಲಿ ಜಿಲ್ಲಾಡಳಿತ ಆಗಲಿ ಸುಮ್ಮನೆ ಕುಂತು ಜನರಿಗೆ ಸಂಕಷ್ಟಕ್ಕೆ ಈಡು ಮಾಡ್ತಾ ಇರೋದು ಇದು ಅಕ್ಷರಶಃ ಸತ್ಯದ ಮಾತಾಗಿದೆ. ಇದರ ಕುರಿತು ಧ್ವನಿಯನ್ನ ಎತ್ಕೊಂಡು ಬರ್ತಾ ಇರುವಂತಹ ಹೆಸರಾಂತ ರಾಜಕಾರಣಿಯಾಗಿರುವಂತಹ ಶಶಿಕುಮಾರ್ ಪೊಲೀಸ್ ಪಾಟೀಲ್ ಅವರು ಇದರ ಕುರಿತು ಹಲವಾರು ದಿನಗಳಿಂದ ಸರ್ಕಾರಕ್ಕೂ ಮತ್ತು ಜಿಲ್ಲಾಡಳಿತಕ್ಕೂ ಸಚಿವರಿಗೂ ಸ್ಥಳೀಯ ಶಾಸಕರಿಗೂ ಒತ್ತಡವನ್ನ ಹೇರಿ ಕಾಮಗಾರಿ ಮಾಡಲು ಸೂಚಿಸಿದ್ರು. ಇವರು ಒಂದಿಷ್ಟು ಮಾಡೋಕ್ಕೆ ಅಂತ ಬಂದು ಲೈನಿಂಗ್ ಹಾಕಿ ಅಲ್ಲಿಂದ ಮಾಯವಾಗ್ತಾ ಇದ್ದಾರೆ. ಇವರು ಬರೀ ಪೋಸ್ಟರ್ಗೆ ಮತ್ತು ದಾಖಲೆಗೆ ಮಾತ್ರ ಇವರು ಕಾಮಗಾರಿ ಹಣವನ್ನ ಇಡ್ತಾ ಇದ್ದಾರೆ ಹೊರತು ನೈಜವಾಗಿ ಜನರಿಗೆ ಅನುಕೂಲವಾಗುವಂಥ ಕೆಲಸವನ್ನ ಮಾಡ್ತಾನೆ ಇಲ್ಲ ಎನ್ನುವ ವಾಗ್ದಾಳಿಯನ್ನ ಶಶಿಕುಮಾರ್ ಪೊಲೀಸ್ ಪಾಟೀಲ್ ಅವರು ಮಾಡಿದ್ರು. ಏನೆಲ್ಲ ಹೇಳಿದ್ರು ಅನ್ನೋದು ನೀವೇ ನೋಡಿ.
ಈ ಹಿಂದೆ ನಾನು ಮಾನ್ಯ ಜಿಲ್ಲಾಡಳಿತದ ಮುಖಾಂತರ ಜಿಲ್ಲೆ ಉಸ್ತುವಾರಿ ಮಂತ್ರಿಯವರಿಗೂ ಪೌರಾಡಳಿತ ಸಚಿವರಿಗೂ ನಾನು ಈ ರೋಡಿನ ಸಮಸ್ಯೆ ಬಗ್ಗೆ, ಎರಡು ರೋಡಿನ ಸಮಸ್ಯೆ ಬಗ್ಗೆ ನಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ನಾನು ಬಹಿರಂಗಪಡಿಸಿದ್ರೆ ಅದು ಎಚ್ಚೆತ್ಕೊಂಡು ಅದು ಗಮನ ಕೊಟ್ಟು ಅವರು ಜಿಲ್ಲಾಡಳಿತಕ್ಕೆ ಏನು ಕಳಿಸಿ ಸ್ಥಳ ಪರಿಶೀಲನೆ ಮಾಡಿ ಏನು ಎಸ್ಟಿಮೇಟ್ ಮಾಡಿ ಟೆಂಡರ್ ಕರೆದಾರ. ಆ ಟೆಂಡರ್ ಮುಖಾಂತರ ಇವತ್ತು ಕಾಮಗಾರಿ ಆಗ್ತಾ ಇಲ್ಲ. ನಾನು ಕೇಳಕ್ಕೆ ಹೋದ್ರೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಸರ್ ಇವತ್ತು ನಾನು ನಮ್ಮ ಟೆಂಡರ್ ಆಗ್ಯದ, ಕೆಲಸ ಪ್ರಾರಂಭ ಮಾಡೋದ, ಸ್ವಲ್ಪ ಅರಣ್ಯಗಳ ಸಮಸ್ಯೆ ಮತ್ತು ಏನಾದ್ರು ವಾಟರ್ ಸಪ್ಲೈ ಸಮಸ್ಯೆಗಳಲ್ಲಿ ಕಲೆಕ್ಷನ್ಗಳವ, KBದ ಸಮಸ್ಯೆ ಅದ, ಅವ್ರಿಗೆಲ್ಲರಿಗೂ ನಾನು PWD ಅವ್ರು ಲೆಟರ್ ಬರ್ದೆ ಅಂತ PWD ಏನು ಕಾಮಶೆಟ್ಟಿ ಸಾಹೇಬರ ಎಕ್ಸಿಕ್ಯೂಟಿವ್ ಆಫೀಸರ್ ಅವ್ರು ಹೇಳ್ತಾ ಇದ್ದಾರೆ. ಸರ್ ಒಂದು ಕಾಪಿ ನನಗೆ ಕೊಡಿ ಅಂದ್ರೆ ನನಗೆ ವಾಟ್ಸಪ್ ಹಾಕಿದ್ರು. ಆನಂತರ ನಾನು ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಅವ್ರ ಜೊತೆ ಫೋನ್ ಮುಖಾಂತರ ಮಾತಾಡಿದ್ರು. ಅರಣ್ಯದವರು ನೇರವಾಗಿ ನನಗೊಂದು ಕಾಪಿ ಕೊಟ್ಟರು. ಸರ್ ಇವತ್ತು ನಮ್ಮದು ಚಾಲನ್ ದುಡ್ಡು ಇಷ್ಟದ, ಏನು ಅಲಿಯಾಬಾದ್ ಟು ಕಮಾನ್ವರೆಗೆ ರಿಂಗ್ ರೋಡ್ ಟೆಂಡರ್ ಆಗ್ಯದ, ಅದಕ್ಕೆ ಒಂದು 21 ಲಕ್ಷ 21 ಲಕ್ಷ 74,800 ಚಿಲ್ಲರು.
ಎಲ್ಲಿಂದ ಎಲ್ಲಿಗೆ ಸರ್ ಇದು?
ಇದು ಅಲಿಯಾಬಾದ್ ಟು ಕಮಾನ್ವರೆಗೂ ಏನು ರೋಡ್ ಟೆಂಡರ್ ಆಗ್ಯದ, ಆ ಟೆಂಡರ್ ಕೆಲಸ ಮಾಡೋ ಸಲುವಾಗಿ ಅರಣ್ಯದವರು ಒಂದು ಅರ್ಜಿ ಲೆಟರ್ ಬರ್ದಾರ PWDದವ್ರಿಗೆ, ಇಷ್ಟು ದುಡ್ಡು ನಮಗೆ ಕಟ್ಟಿದ್ರ ನಾವು ಗಿಡ ಕಟಿಂಗ್ ಮಾಡ್ತೇವೆ ಅಂತೇಳಿ.
ಎಷ್ಟು ಅಮೌಂಟ್ ಸರ್?
21,74,000 ಚಿಲ್ಲರೆ ದುಡ್ಡು ಅದ ಇದು.
ಯಾವ್ದು ಅಲಿಯಾಬಾದ್ ಟು
ಕಮಾನ್ ರಿಂಗ್ ರೋಡ್ ರಸ್ತೆಯಲ್ಲಿ ಇದು. ಆಮೇಲೆ ಈ ಲೆಟರ್ ಬಂದಾಗ ನಾನು PWD executive officer ಮಾತ್ರ ಕಾಮಶೆಟ್ಟಿ ಅವರಿಗೆ, ಸರ್ ಇದು ಈ ಥರ ನಿಮಗೆ ಚಾಲನ್ ಕಳ್ಸ್ಯಾರ ಮತ್ತು ದುಡ್ಡು ಯಾವಾಗ ಕಟ್ತೀರಿ, ನಾವು ಕಟ್ಟಿ ಚಾಲು ಮಾಡ್ತೀವಿ ಅಂತ ಹೇಳಿ ಹೇಳ್ತಾರೆ. ಮಧ್ಯದ ಈಗ ಒಂದು ವಾರ ಆಯ್ತು ಅವ್ರಿಗೆ ಮಾತಾಡಿ, ಅದ್ರ ಬಾದ್ ಫೋನ್ ಎತ್ತಲ್ಲ ಅವರು.
ಸರ್
ಮತ್ತು ಮೊನ್ನೆ ಮಧ್ಯಾಹ್ನ ಭಾಳಷ್ಟು ಅವ್ರಿಗೆ ಫೋನ್ ಮುಖಾಂತರ ಮಾತಾಡಿದ್ರೆ, ನಾ ತಕ್ಷಣವೇ ನಾ ಗುಂಡಿಗಳು ಮುಚ್ತೇನೆ, ಸದ್ಯ ಜನರಿಗೆ ಭಾಳ ತೊಂದರೆ ಆಗದ, ಗುಂಡಿಗಳು ಮುಚ್ಚಿ ನಾ ಕೆಲಸ ಪ್ರಾರಂಭ ಮಾಡಿಕೊಡ್ತೀನಿ, ಕೆಲಸ ಮುಗಿಸ್ಕೊಡ್ತೀನಿ ಅಂತ ಅವರು ಹೇಳಿದ್ರು. ಮತ ಗುಂಡಿಗಳು ಯಾಸ್ it 4 ದಿನ ಮಳೆ ಬಿದ್ದು ಮತ ಗುಂಡಿಗಳು ಹಂಗೆ ಅವ. ಇವತ್ತು ನೋಡ್ರಿ ನೀವು ಆ ಗುಂಡಿಗಳ ಪರಿಸ್ಥಿತಿ ಏನದ, ಇವತ್ತು ಜನರ ಪರಿಸ್ಥಿತಿ ಏನದ. ಈ ವಿಷಯದಾಗ ನಾನು ಜಿಲ್ಲಾ ಆಡಳಿತ ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿ ಅವರಿಗೆ ಮನವಿ ಮಾಡ್ಕೋತೀನಿ. ಇವತ್ತು ಸರ್ಕಾರ ಏನು ಅದಾನ ಏನು ಕಣ್ಣು ಮುಚ್ಚದ ನಮ್ಮ ಬೀದರ್ ಜಿಲ್ಲೆ ವಿಷಯದಾಗ? ಬರೀ ಇವ್ರು ಪೇಪರ್ದಲ್ಲಿ ನೋಡ್ಬೇಕು, ನಾ ಇಷ್ಟು ದುಡ್ಡು ತಂದೇನಿ, ಒತ್ತು ಫೋಟೋ ತಂದೇನಿ, ನಮ್ಮ rahimkhan ಅವ್ರು ಹೇಳ್ತಾರ. ಎಲ್ಲಿದ್ದಾರೆ rahimkhan ಅವರು?
ಇದು ಒಂದು. ಎರಡನೇದು, ಭಾಲ್ಕಿ ರಿಂಗ್ ರೋಡ್ ಇಂದು ಆಟೋ ನಗರ್ ರೋಡಿಗೆ ಇವತ್ತು ಸುಮಾರು 20 ವರ್ಷ ಆಯ್ತು, ಅಲ್ಲಿ ಮೂಲಭೂತ ಸೌಕರ್ಯ ಇಲ್ಲ. ಈ ವಿಷಯದಾಗೆ ನಾ ಮಾಧ್ಯಮ ಮುಖಾಂತರ ನಾ ಕರೆದು ಒಂದು ಸಲ ಸ್ಥಳ ಪರಿಶೀಲನೆ ಮಾಡಾಗ ಅದನ್ನು ಕೂಡ ಟೆಂಡರ್ ಆಗ್ಯಾರ, 5 ಕೋಟಿ 20 ಲಕ್ಷ.
ಎಲ್ಲಿಂದ ಎಲ್ಲಿಗೆ ಸರ್?
ಅದು ಭಾಲ್ಕಿ ರೋಡ್ದಿಂದ ಆಟೋ ನಗರ್ವರೆಗೆ, ಲಿಂಬುಣಿ ನಗರ್. ಹಾಂ, ಆ ರೋಡಿಗೆ ಬಿ ಅವ್ರದ್ದು ಯಾರ್ದೋ ಮುನ್ಸಿಪಾಲ್ಟಿದ್ರು ಟೆಂಡರ್ ಆಗ್ಯದ. ಮುನ್ಸಿಪಾಲ್ಟಿ ಕಮಿಷನರ್ ಥ್ರೂ ಇದು ಕೆಲಸ ಆಗಲದ. ಮತ್ತೆ ಅವ್ರು ಸ್ವಾದಳೆ ಅಂತಾರೆ ಯಾರೋ ಒಬ್ಬರು rahimkhan ಅವ್ರದ್ದು, ಅವ್ರು ಕೆಲಸ ಮಾಡದೆ ಒಂದ್ಸತಿ ಮಾರ್ಕೊಂಡು ಹೋದ್ರು ಬಂದು. ಮಾರ್ಕೊಂಡು ಹೋದ ಟೈಮಿನ ನನಗೆ ಕರೆದ್ರು. ನಾ ಅವ್ರಿಗೆ ಒಂದು ಹೇಳ್ದೆ, काम जरा फास्ट करो, लोग बहुत परेशान है यहाँ पे फिरने के लिए. ಆಯ್ತು, ಸುಣ್ಣ ಹಾಕಿದ್ರು, ಅವ್ರು ಆ ಕಡೆ ಹೋದ್ರು. ಆ ನಂತರ ನಾವು ಅವ್ರಿಗೆ ಕೇಳಿದ್ರೆ, नहीं साहब, हम झाड़ा कटिंग के लिए परमिशन पूछा फॉरेस्ट वाले को, परमिशन नहीं दे रहे ಅಂತ ಹೇಳಿದ್ರು.